ಇವತ್ತು ಡಾಬಾ ಸ್ಟೈಲಲ್ಲಿ ತಂದೂರಿ ರೋಟಿ ಮತ್ತು ಎಗ್ ಮಸಾಲ ಗ್ರೇವಿ, ಒಂಥರ ಎಗ್ ಸುಕ್ಕ ಅಂತ ಕೂಡ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಈ ರೋಟಿ ಜೊತೆ ಈ ಈ ಎಗ್ ಮಸಾಲ ಗ್ರೇವಿ ತಿಂತಾ ಇದ್ದರೆ ಆಹಾ ತಿಂತಾನೇ ಇರ್ತೀರ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಒಮ್ಮೆ ತಿಂದರೆ ಇದರ ರುಚಿ ಮರೆಯೋದಿಲ್ಲ. ತುಂಬ ಸಿಂಪಲ್ ಆದರೆ ರುಚಿ ಮಾತ್ರ ಸೂಪರಾಗಿರುತ್ತೆ. ಎಗ್ ಪ್ರಿಯರಿಗಂತೂ ಇದು ಸೂಪರ್ ರೆಸಿಪಿ ಅಂತ ಹೇಳ್ಬೋದು. ಸೊ ಇಲ್ಲಿ ಒಂದು ಮಿಕ್ಸಿ ಜಾರಲ್ಲಿ ನಾನು ಹಸಿ ಶುಂಠಿ ಒಂದು ಎರಡು ಇಂಚಷ್ಟು, ಒಂದು ಬೆಳ್ಳುಳ್ಳಿ ಫುಲ್ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೀನಿ. ಹತ್ತು ಹಸಿಮೆಣ್ಸಿನ್ಕಾಯಿ ಇದೆ. ಖಾರ ಕಡಿಮೆ ಇದೆ ಇದು, ಖಾರ ಜಾಸ್ತಿ ಇದ್ದರೆ ಒಂದು ಐದರಿಂದ ಆರು ತೊಗೊಳ್ಳಿ. ಸೊ ಇಲ್ಲಿ ನೋಡಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ, ಹಾಗೆ ಶುಂಠಿ, ಒಂದು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾನು ರುಬ್ಕೊಳ್ತೀನಿ. ನೋಡಿ ಈ ರೀತಿಯಾಗಿ ರುಬ್ಕೋಬೇಕು. ಮೊದಲು ಈ ಪೇಸ್ಟನ್ನು ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗನೆ ಆಗುತ್ತೆ. ನೋಡಿ ಈ ರೀತಿಯಾಗಿ ಬರಬೇಕು. ತುಂಬ ಚೆನ್ನಾಗಿರುತ್ತೆ, ಜಾಸ್ತಿ ಮಸಾಲೆ ಏನು ಬೇಕಾಗಿರಲ್ಲ ಇದಕ್ಕೆ. ಈಗ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಕೊಂಡು ಐದರಿಂದ ಆರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಪಲಾವ್ ಎಲೆ, ಒಂದು ಇಂಚಷ್ಟು ಚಕ್ಕೆ, ಎರಡು ಏಲಕ್ಕಿ, ಸ್ವಲ್ಪ ಬಡೆ ಸೋಪು, ಒಂದು ಈರುಳ್ಳಿ ಹೆಚ್ಚಿಬಿಟ್ಟು ಈ ರೀತಿ ಉದ್ದಕ್ಕೆ ಹೆಚ್ಕೊಂಡ್ಬಿಟ್ಟು ಹಾಕ್ಕೋಬೇಕು. ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಈ ರೀತಿಯಾಗಿ. ಸೊ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ರುಬ್ಬಿರುವಂತಹ ನಾವೇನು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪಿದೆ ಅಲ್ವ, ಅದು ಅಂದರೆ ಒಂದು ಬಟ್ಲಷ್ಟು ಆಗಿದೆ ಅದು. ಅದನ್ನು ನಾನು ಇದರಲ್ಲಿ ಹಾಕ್ಕೊಂಡು ಈಗ ಇದು ಕರೆಕ್ಟಾಗಿ ಲೋ ಮೀಡಿಯಮ್ ಫ್ಲೇಮಲ್ಲೇ ಹಸಿ ವಾಸನೆ ಹೋಗೋ ತನಕ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಕಾಲು ಸ್ಪೂನಷ್ಟು ಜೀರಿಗೆ ಪುಡಿ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಮನೆಯಲ್ಲೇ ಮಾಡಿರೋವಂಥದ್ದು ಇದು. ನಾನು ಜೀರಿಗೆ ಸ್ವಲ್ಪ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಳ್ತೀನಿ ನಾನು, ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಸೊ ಇದನ್ನು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಕುಕ್ ಆಗಬೇಕು. ಈಗ ಏಳರಿಂದ ಎಂಟು ಸ್ಪೂನಷ್ಟು ಇದೆ ಇದು ಮೊಸರು. ಮೊಸರು ಹಾಕುವಾಗ ನೀವು ಗ್ಯಾಸ್ ಫ್ಲೇಮನ್ನು ಹೈ ಫ್ಲೇಮಲ್ಲಾಗಿ ಇಡಬೇಡಿ, ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ನೀವು ಮೊಸರನ್ನು ಹಾಕ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು, ಯಾಕಂದರೆ ಮೊಸರು ಹಾಕಿದ್ದೀವಲ್ವ. ಹಾಗಾಗಿ ಒಂದು ಟೊಮೊಟೊ ಹಣ್ಣು ಹೆಚ್ಚಿಟ್ಕೊಂಡಿದ್ದೀನಿ. ಟೊಮೆಟೊ ಒಂದು ಸಾಕು, ಅದು ಆಮೇಲೆ ಹಾಕ್ತೀನಿ. ಹಾಗೆ ಇಲ್ಲಿ ಏಳು ಮೊಟ್ಟೆನ ನಾನು ಬಾಯ್ಲ್ ಮಾಡಿ ಸಿಪ್ಪೆ ತೆಗೆದ್ಬಿಟ್ಟು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಈ ರೀತಿಯಾಗಿ ಎಣ್ಣೆ ಎಲ್ಲ ಬಿಟ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಸೊ ಈ ರೀತಿಯಾಗಿ ಬಂದರೆ ತುಂಬ ರುಚಿಯಾಗಿರುತ್ತೆ. ಆಮೇಲೆ ಜಾಸ್ತಿ ಹೊತ್ತು ನಾವು ಬೇಯಿಸ್ಬೇಕಂತ ಏನೂ ಇರಲ್ಲ. ಈ ರೀತಿ ಮಾಡ್ಕೊಂಡ ನಂತರ ಲಾಸ್ಟಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ತಾ ಇರುತ್ತಲ್ಲ, ಆವಾಗ ಏನು ಮಾಡಬೇಕಂದ್ರೆ ಹೆಚ್ಚಿರೋಂಥ ಒಂದು ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಮಾಡಿ ಹಾಕ್ಕೋಬೇಕು. ತಿನ್ನುವಾಗ ಮಧ್ಯೆ ಮಧ್ಯೆ ಟೊಮೊಟೊ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಅರ್ಧ ಸ್ಪೂನಷ್ಟು ಈ ಗರಂ ಮಸಾಲ, ಇದು ಅಷ್ಟೇ ನಾನು ಮನೇಲೇ ಮಾಡಿರುವಂತಹ ಗರಂ ಮಸಾಲ. ಇದನ್ನು ಹಾಕಿ ಒಂದು ನಿಮಿಷ ಸಾಕು, ಸರಿಯಾಗಿ ಕುಕ್ ಆಗಬೇಕು, ಬೇಯಬೇಕು. ಒಂದು ನಿಮಿಷ ಆದ ನಂತರ ಈಗ ಏನು ಮೊಟ್ಟೆ ಬಾಯ್ಲ್ ಮಾಡಿ ಇಟ್ಟಿದ್ವಲ್ವ, ಅದನ್ನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ನಾನು ಈ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ.
ಟೊಮೆಟೊ ಜಾಸ್ತಿ ಕುಕ್ ಆಗಬೇಕಂತ ಏನಿಲ್ಲ, ಒಂದು ನಿಮಿಷ ಟೊಮೆಟೊ ಹಾಕಿ ಒಂದು ನಿಮಿಷ ಹಾಕಿದ ನಂತರ ಈ ಮೊಟ್ಟೆನ ಹಾಕ್ಕೊಳ್ಳಿ. ಈ ರೀತಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಹೇಳಿದ್ನಲ್ಲ ಮೊದಲೇ ಎಲ್ಲ ಮಸಾಲೆ ಕುಕ್ ಆಗಿದ್ದರೆ ಜಾಸ್ತಿ ಬೇಯಿಸ್ಬೇಕಂತ ಏನಿಲ್ಲ. ಸ್ವಲ್ಪ ಪುದೀನ ಸೊಪ್ಪು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ನಿಮಿಷ ಮುಚ್ಚಿಟ್ಬಿಡೋಣ. ನಂತರ ಒಂದು ನಿಮಿಷ ನಂತರ ನಾನು ನೋಡಿ ತೋರಿಸ್ತಾ ಇದ್ದೀನಿ. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಆ ಫ್ಲೇವರ್ ಬಿಟ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಇಷ್ಟು ಈ ಥರ ಸುಕ್ಕ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ಈಗ ಇದು ರೆಡಿಯಾಗಿದೆ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಇದನ್ನು ಮುಚ್ಚಿ ಇಟ್ಬಿಡೋಣ. ಯಾಕಂದರೆ ಮೊದಲು ಈ ಥರ ಮಾಡಿಟ್ಬಿಟ್ರೆ ಆಮೇಲೆ ನಾವು ತಂದೂರಿ ರೋಟಿನ ನಾವು ಯಾವಾಗ ಬೇಕೋ ಆವಾಗ ಮಾಡ್ಕೋಬೋದು. ಅಂದರೆ ಯಾರು ಊಟಕ್ಕೆ ಕೂತ್ಕೊಳ್ತಾರೋ ಅಥವಾ ಯಾರು ತಿನ್ನೋಕ್ಕೆ ಇಷ್ಟಪಡ್ತಾರೋ ಬಿಸಿ ಬಿಸಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಯಾವುದೇ ಐಟಮ್ ಮಾಡಿದರೂ ಮೊದಲು ಪಲ್ಯ ಅಥವಾ ಸಾರು ಈ ಥರ ಮಾಡ್ತೀನಿ, ನಂತರ ಚಪಾತಿ ರೊಟ್ಟಿ ಆಮೇಲೆ ಮಾಡೋದು. ಸೊ ಈಗ ನಾನು ಒಂದು ಪಾತ್ರೆಯಲ್ಲಿ ಎರಡು ಕಪ್ಪಷ್ಟು ನಾನು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎರಡು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡು ನಿಮಗೆ ತೋರಿಸ್ತೀನಿ. ತಂದೂರಿ ರೋಟಿ ಮನೆಯಲ್ಲಿ ತುಂಬ ಸಿಂಪಲಾಗಿ ಮಾಡ್ಬೋದು, ಆದರೆ ರುಚಿ ಮಾತ್ರ ಸೂಪರಾಗಿರುತ್ತೆ. ಇದರಲ್ಲಿ ಈ ಹಿಟ್ಟಲ್ಲಿ ಎರಡು ಕಪ್ಪು ಗೋಧಿ ಹಿಟ್ಟಲ್ಲಿ ಅರ್ಧ ಕಪ್ಪಷ್ಟು ಮೊಸರನ್ನು ಹಾಕ್ಕೊಳ್ಳೋಣ, ಅರ್ಧ ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾ, ಒಂದು ಸ್ಪೂನಷ್ಟು ಸಕ್ಕರೆ, ಹಾಗೆ ಒಂದು ಸ್ಪೂನಷ್ಟು ಎಣ್ಣೆ, ಮತ್ತು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಕಲಸಲಿಕ್ಕೆ, ಹಿಟ್ಟು ಕಲಸಲಿಕ್ಕೆ ಎಷ್ಟು ಬೇಕೋ ಅಷ್ಟು ಹಾಲು ಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಹಿಟ್ಟನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕಾಗತ್ತೆ. ಹೇಳಿದ್ನಲ್ವ, ತುಂಬ ಸಾಫ್ಟಾಗಿರುತ್ತೆ. ಯಾಕಂದರೆ ಮೊಸರು ಹಾಕಿರ್ತೀವಿ, ಹಾಲು ಹಾಕಿರ್ತೀವಿ, ತುಂಬ ರುಚಿಯಾಗಿರುತ್ತೆ. ನೀವು ಹೊರಗಡೆ ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿ ತಿನ್ನೋದು ಒಳ್ಳೆಯದು ಅಂತ ಅನಿಸುತ್ತೆ ಇದನ್ನು ತಿಂದರೆ. ಸೊ ಈಗ ಲಾಸ್ಟಲ್ಲೆಲ್ಲ ಕರೆಕ್ಟಾಗಿ ಕಲಿಸ್ಕೊಂಡು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಕರೆಕ್ಟಾಗಿ ಈ ರೀತಿಯಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ನಾವು ರೆಸ್ಟ್ ಮಾಡಲಿಕ್ಕೆ ಇಡ್ಬೋದು. ಅಕಸ್ಮಾತ್ ನಿಮಗೆ ತಕ್ಷಣ ಮಾಡಬೇಕಂದ್ರೆ ತ ಕಲಸಿದ ತಕ್ಷಣ ಕೂಡ ಮಾಡ್ಬೋದು. ಟೈಮ್ ಇದ್ದರೆ ಈ ರೀತಿ ಕಲಿಸ್ಬಿಟ್ಟು ಇಟ್ಕೊಳ್ಳಿ, ಯಾವಾಗ ಬೇಕೋ ಆವಾಗ ನೀವು ಮಾಡ್ಕೋಬೋದು. ಈಗ ನಾನು ಒಂದು ಹತ್ತು ನಿಮಿಷದ ನಂತರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನಾನು ಇದನ್ನು ಉದ್ಕೊಳ್ತೀನಿ. ಚಪಾತಿ ಹಿಟ್ಟು ಸ್ವಲ್ಪ ಏನೋ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಹಿಟ್ಟು ಜಾಸ್ತಿನೇ ತೊಗೋಬೇಕು. ಸ್ವಲ್ಪ ದಪ್ಪ ದಪ್ಪ ಇದ್ದರೆ ರೋಟಿ ತುಂಬ ಚೆನ್ನಾಗಿರುತ್ತೆ. ನಾನು ಹಂಚು ಕೂಡ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಸೊ ಹಂಚು ಬಿಸಿ ಆಗ್ತಾ ಇರುತ್ತೆ, ಅಷ್ಟರಲ್ಲಿ ಇದನ್ನು ಉದ್ಕೊಳ್ಳೋಣ. ಸೇಮ್ ಚಪಾತಿ ಉದ್ಕೊಳ್ತೀವಲ್ವ ಅದೇ ರೀತಿಯಾಗಿ, ಆದರೆ ಸ್ವಲ್ಪ ದಪ್ಪ ಇರಬೇಕು ಅಷ್ಟೇ. ಸೊ ಈ ರೀತಿ ಉದ್ಕೊಂಡು ಈಗ ಇದರಲ್ಲಿ ಎಣ್ಣೆ ಎಲ್ಲ ಏನು ಯೂಸ್ ಮಾಡಲ್ಲ. ಫಸ್ಟಿಗೆ ನಿಮ್ಗೆ ತೋರಿಸ್ತೀನಿ ನೋಡಿ. ಹಂಚು ಚೆನ್ನಾಗಿ ಕಾದಿರಬೇಕು. ನಂತರ ಇಲ್ಲಿ ನಾನು ಒಂದು ಬಟ್ಲಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೀರನ್ನು ಈ ರೀತಿಯಾಗಿ ಈ ರೀತಿ ಸಿಮ್ಸ್ಕೋಬೇಕು. ಸ್ವಲ್ಪ ನೀರೆಲ್ಲ ಸ್ಪ್ರೆಡ್ ಮಾಡಿ ನಂತರ ನೀರಿರುತ್ತಲ್ವ ಅದನ್ನು ಕೆಳಗಡೆ ಈ ರೀತಿಯಾಗಿ ಬರಬೇಕು. ಅಂದರೆ ಹಂಚಿಗೆ ಟಚ್ ಆಗಬೇಕು ನೀರು ಹಚ್ಚಿದ್ದು.
ಹಾಕಿಬಿಟ್ಟು ಈ ರೀತಿಯಾಗಿ ಅದನ್ನು ಪ್ರೆಸ್ ಮಾಡಬೇಕು. ಅದೆಲ್ಲ ಅಂದರೆ ಅಂಟ್ಕೋಬೇಕು ಹಂಚಿಗೆ. ನಂತರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಅದು ಕರೆಕ್ಟಾಗಿ ನಿಧಾನಕ್ಕೆ ಕುಕ್ ಆಗಬೇಕು. ಅದು ಬೇಯ್ ಬೇಯುತ್ತೆ ನಿಧಾನಕ್ಕೆ. ಸೊ ಈ ರೀತಿಯಾಗಿ ನಾವು ಮನೆಯಲ್ಲೇ ತಂದೂರಿ ರೋಟಿ ಅಥವಾ ನಾನ್ ಈ ಥರ ಮನೆಯಲ್ಲೇ ಹೈಜಿನಿಕ್ಕಾಗಿ ಹೆಲ್ದಿಯಾಗಿ ಮಾಡ್ಕೋಬೋದು. ಏನಂತೀರಾ? ಸೊ ಹಾಗಾಗಿ ನಾವು ಅವಾಗವಾಗ ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಮನೆಯಲ್ಲೇ ನಾವು ಈ ರೀತಿಯಾಗಿ ಮಾಡ್ಕೋಬೋದು. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ಈಗ ನಾ ಹಂಚು ನೋಡಿ ಈ ರೀತಿಯಾಗಿ ಉಲ್ಟಾ ಮಾಡಿ ಸ್ವಲ್ಪ ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಅಥವಾ ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಈ ರೀತಿಯಾಗಿ ಬೇಯಿಸ್ಕೋಬೇಕಾಗತ್ತೆ ನೋಡಿ. ಇವಾಗಲೂ ಫ್ರೆಂಡ್ಸ್ ಇದು ಇಷ್ಟು ಚೆನ್ನಾಗಿ ಬರುತ್ತಂದರೆ ತುಂಬ ಮಕ್ಕಳಿಂದ ಹಿಡಿದು ದೊಡ್ಡೋರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ದಿನ ಚಪಾತಿ ಎಲ್ಲ ಮಾಡಿ ತಿಂತಿರ್ತೀರ. ಯಾವಾಗಾದರೂ ವೀಕೆಂಡ್ ಸ್ಪೆಷಲ್ ಅಂತ ಆದರೂ ಅಂದ್ಕೊಳ್ಳಿ, ಅಥವಾ ನಿಮ್ಗೆ ಯಾವಾಗಾದರೂ ಏನಾದರೂ ಹೊರಗಡೆದು ಡಾಬಾ ಸ್ಟೈಲ್, ಹೋಟ್ಲ್ ಸ್ಟೈಲನ್ನು ತಿನ್ನಬೇಕು ಅಂತ ಅನಿಸಿದರೆ ಈ ರೀತಿ ಮನೆಯಲ್ಲೇ ಮಾಡಿ ನೋಡಿ. ನೀರೆಲ್ಲ ಹಚ್ಚಿಬಿಟ್ಟು ಆ ನೀರು ಕೆಳಗಡೆ ಹಂಚಿಗೆ ತಾಗಬೇಕು, ಆ ರೀತಿ ಹಾಕಿ ಸ್ವಲ್ಪ ಈ ಥರ ಪ್ರೆಸ್ ಮಾಡಬೇಕು. ನಂತರ ನೋಡಿ ಅದು ಕುಕ್ ಆಗ್ತಾ ಇರತ್ತೆ ಅಲ್ಲಿ. ಇಲ್ಲಿ ನಾನು ಅದೇನು ಬೇಯಿಸಿದ್ನಲ್ವ ಅದರಲ್ಲಿ ಬಿಸಿ ಇರುವಾಗಲೇ ಸ್ವಲ್ಪ ತುಪ್ಪನ ಹಾಕಿಬಿಟ್ಟು ನಾನು ಸೈಡ್ ಇಟ್ಕೊಳ್ತೀನಿ. ಈಗ ನೋಡಿ ಈ ಹಂಚನ್ನು ಈಗ ಉಲ್ಟಾ ಮಾಡಿ ಸೇಮ್ ಇದೇ ರೀತಿಯಾಗಿ ರೋಟಿನ ಬೇಯಿಸ್ಕೊಳ್ಳೋಣ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಹೇಳಿದ್ನಲ್ವ, ಹೊರಗಡೆಗಿಂತ ಮನೆಯಲ್ಲೇ ನಾವು ಚೆನ್ನಾಗಿ ಮಾಡಿ ತಿನ್ಬೋದು. ಏನಂತೀರಾ? ಸೊ ಇದೇ ರೀತಿಯಾಗಿ ಎಲ್ಲ ರೋಟಿನ ನಾನು ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೀವು ಒಮ್ಮೆ ಮಾಡಿದರೆ ನಿಮಗೆ ಪದೇ ಪದೇ ತಿನ್ನಬೇಕು ಅಂತ ಅನಿಸುತ್ತೆ, ಯಾಕಂದರೆ ಅಷ್ಟು ರುಚಿಯಾಗಿರುತ್ತೆ ಇದು ಫ್ರೆಂಡ್ಸ್. ಹಾಗಾಗಿ ಮಿಸ್ ಮಾಡದೆ ಮಾಡ್ತೀರಲ್ವ. ನೋಡಿ ರೋಟಿ ಅಂತೂ ತುಂಬ ಖುಷಿಯಾಗುತ್ತೆ, ಈ ಥರ ಚೆನ್ನಾಗಿ ಬರ್ತಾ ಇರುತ್ತೆ ಮನೆಯಲ್ಲೇ ಮಾಡೋದು ಖುಷಿ ನಮಗೆ ತುಂಬ ಖುಷಿ ಕೊಡುತ್ತೆ. ಈ ರೀತಿಯಾಗಿ ನಾವು ಅಡುಗೆ ಮಾಡಿ ಮನೆಯಲ್ಲಿ ಅವ್ರಿಗೆಲ್ಲರಿಗೂ ಕೊಟ್ಟರೆ ಅವ್ರಿಗೂ ಖುಷಿಯಾಗುತ್ತೆ, ನಮಗೂ ಖುಷಿಯಾಗುತ್ತೆ ಅಂತ ಹೇಳ್ತಾ ನೋಡಿ ರೋಟಿ ಕೂಡ ರೆಡಿ ಆಯಿತು. ಹಾಗೆ ಈ ಎಗ್ ಗ್ರೇವಿ ಮಸಾಲ ತುಂಬ ರುಚಿಯಾಗಿರುತ್ತೆ. ಇದೇ ರೀತಿ ಸುಕ್ಕ ಥರನೇ ಮಾಡ್ಕೊಂಡು ತಿನ್ನಿ, ತುಂಬ ರುಚಿಯಾಗಿರುತ್ತೆ. ಸೈಡ್ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಇಟ್ಕೊಂಡು ಡಾಬಾ ಸ್ಟೈಲಲ್ಲಿ ನೀವು ಕುತ್ಕೊಂಡು ಮನೆಯಲ್ಲೇ ಯಾಕೆ ತಿನ್ನಬಾರ್ದು ಹೇಳಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ನೋಡಿ ಸೂಪರ್ ರುಚಿ ಇದು, ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ thank you for watching. Bye.